ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಉಷ್ಣಮಂಡಲ ಅನ್ನುವಂಥ ಒಂದು ವಿಷಯದ ಕುರಿತು ಇವತ್ತು ಹತ್ತು ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಎಸ್, ಮೊದಲನೇ ಪ್ರಶ್ನೆ ಏನಿದೆ? ಉಷ್ಣಮಂಡಲವು ಭೂಮಿಯ ಯಾವ ಭಾಗದಲ್ಲಿ ಸ್ಥಿತವಾಗಿದೆ ಅಥವಾ ಸ್ಥಿರವಾಗಿದೆ ಅಂತೇಳಿ. ಧ್ರುವ ಭಾಗದಲ್ಲಿ, ಸಮವೃತ್ತದ ಸುತ್ತಲೂ, ಕಟಿಭೂಮಿಯಲ್ಲಿ, ಮರುಭೂಮಿಯಲ್ಲಿ. ಉಷ್ಣಮಂಡಲ ಏನಿದೆಯಲ್ಲ ಇದು, ಈ ಉಷ್ಣಮಂಡಲ ಎನ್ನುವಂಥದ್ದು ಎಲ್ಲಿ ಸ್ಥಿರವಾಗಿದೆ ಅಂತ ಕೇಳಿದಾರೆ ಅವರು. ಯಾವ ಭಾಗದಲ್ಲಿ? ಧ್ರುವೀಯ ಭಾಗದಲ್ಲಿ. ಧ್ರುವೀಯ ಭಾಗ ಅಂದ್ರೆ ಭೂಮಿಯ ಉತ್ತರ ಮತ್ತು ದಕ್ಷಿಣ ಧ್ರುವಗಳಲ್ಲಿ ಅಡಗಿದೆನಾ ಉಷ್ಣಮಂಡಲವು, ಅಥವಾ ಯಾವ ಭಾಗದಲ್ಲಿ? ಸಮವೃತ್ತದ ಸಮವೃತ್ತದ ಸುತ್ತಲೂ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರುತ್ತೆ. ಈಗ ಭೂಗೋಳ ಅನ್ಕೊಳ್ರಿ, ಇದೇನಿದೆ ಸಮವೃತ್ತ, ಇದು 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 ಧ್ರುವೀಯ, ಹೌದಾ? ಧ್ರುವೀಯ ಭಾಗಗಳಲ್ಲಿ ಇದೇನಾ ಅಂತ ಕೇಳಿದಾರೆ ಅವರು. ಯಾವ ಭಾಗಗಳಲ್ಲಿ ಈ ಒಂದು ಉಷ್ಣಮಂಡಲವು ಸ್ಥಿರವಾಗಿದೆ ಅಥವಾ ಸ್ಥಿತವಾಗಿದೆ ಅಂತ ಕೇಳಿದಾರೆ. ಸರಿಯಾದ ಉತ್ತರ ಇದಕ್ಕೆ ಸಮವೃತ್ತದ ಸುತ್ತಲೂ, ಆಯ್ಕೆ ಬಿ ಸರಿಯಾದಂಥ ಉತ್ತರ ಆಗಿರುತ್ತೆ ಮೊದಲನೇ ಪ್ರಶ್ನೆಗೆ, ಸಮವೃತ್ತದ ಸುತ್ತಲೂ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ ಏನಿದೆ ಅಂತೇಳಿ ಗಮನಿಸಿ. ಎಸ್, ನೋಡ್ತಾ ಇದ್ರೆ ಎರಡನೇ ಪ್ರಶ್ನೆ, ಸಮವೃತ್ತದಿಂದ ಎಷ್ಟು ಡಿಗ್ರಿ ಅಕ್ಷಾಂಶದವರೆಗೆ ಉಷ್ಣಮಂಡಲ ವ್ಯಾಪಿಸಿದೆ? ಒಂಚೂರು ನೋಡ್ರಿ. ಸಪೋಸ್ ಇದು ಭೂಭಾಗ ಅನ್ಕೋರಿ, ಹೌದಾ? ಇವುಗಳನ್ನು ನಾವು ಇವೇನಿದೆಯಲ್ಲ ಇದಕ್ಕೆ ಏನಂತ ಕರಿತೀವಿ ಗೊತ್ತಾ? ನಾವು ಉತ್ತರ ಕೆಳಗಡೆ ದಕ್ಷಿಣ ಅಂತ ಕರಿತೀವಿ, ಈ ಕಡೆ ಪಶ್ಚಿಮ ಪೂರ್ವ ಅಂತ ಕರಿತೀವಿ, ಹೌದಾ? ಪೂರ್ವ ಅಂತ ಕರಿತೀವಿ. ಅಂದರೆ ಉತ್ತರ ಮತ್ತು ದಕ್ಷಿಣವಾಗಿ ಎಳೆದಂಥ ಕಾಲ್ಪನಿಕ ರೇಖೆಗಳನ್ನು ಏನಂತ ಕರಿತೀವಿ ನಾವು? ರೇಖಾಂಶಗಳು ಅಂತೇಳಿ ಕರಿತೀವಿ. ಪೂರ್ವ ಮತ್ತು ಪಶ್ಚಿಮವಾಗಿ ಎಳೆದಂಥ ಕಾಲ್ಪನಿಕ ರೇಖೆಗಳನ್ನು ಏನಂತ ಕರಿತೀವಿ ನಾವು? ಅಕ್ಷಾಂಶಗಳಂತೇಳಿ ಕರಿತೀವಿ. ಸಮವೃತ್ತದಿಂದ ಎಷ್ಟು ಡಿಗ್ರಿವರೆಗೆ, ಎಷ್ಟು ಡಿಗ್ರಿ ಅಕ್ಷಾಂಶದವರೆಗೆ ಉಷ್ಣಮಂಡಲ ವ್ಯಾಪಿಸಿದೆ ಅಂತೇಳಿ ಇವರ ಪ್ರಶ್ನೆ. ಎಷ್ಟು ಡಿಗ್ರಿವರೆಗೆ ವ್ಯಾಪಿಸಿದೆ? ಎರಡನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಇಪ್ಪತ್ತ್ಮೂರು ಪಾಯಿಂಟ್ ಐದು ಡಿಗ್ರಿ ಅಕ್ಷಾಂಶದವರೆಗೆ ಏನಿದೆ ಉಷ್ಣಮಂಡಲ ವ್ಯಾಪಿಸಿದೆ. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಎಸ್, ಮುಂದಿನ ಪ್ರಶ್ನೆ ನೋಡ್ರಿ. ಉಷ್ಣಮಂಡಲದಲ್ಲಿ ಹವಾಮಾನ ಹೇಗಿರುತ್ತೆ? ತುಂಬ ತಣ್ಣಗೆ, ಸಮವಾದ ತಾಪಮಾನ ಮತ್ತು ಹೆಚ್ಚು ಮಳೆಯಾಗುವ ಹವಾಮಾನ, ಬಿಸಿಲಿಲ್ಲದ ಹವಾಮಾನ. ಯಾವುದು ಸರಿಯಾದಂಥ ಉತ್ತರ? ನೋಡೋಣ, ಇನ್ನೊಂದು ಆಯ್ಕೆ ಏನಾದರೂ ಇದೆಯೇನಂತೇಳಿ ಒಂದು ನಿಮಿಷ ಚೆಕ್ ಮಾಡ್ತೀನಿ. ಇದೆ, ರೈಟ್, ಇದೆ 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 ನೋಡ್ರಿ. ಹಿಮಪಾತದ ಹವಾಮಾನ ಯಾವುದು? ಉಷ್ಣಮಂಡಲದಲ್ಲಿ ಹವಾಮಾನ ಹೇಗಿರುತ್ತೆ? What type of environment is there in troposphere? Sorry, ಇದಕ್ಕೇನಂತ ಕರೆಯೋದು? ಉಷ್ಣ ಉಷ್ಣಮಂಡಲದಲ್ಲಿ ಯಾವ ರೀತಿಯಾದಂಥ ಒಂದು ಹವಾಮಾನ ಇದೆ ಅಂತ ಹೇಳಿ ಕೇಳಿದ್ದಾರೆ. ಮೂರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ ನೋಡ್ರಿ. ಯಾವುದು? ಬಿ, ಆಯ್ಕೆ ಬಿ ಸರಿಯಾದಂಥ ಉತ್ತರ ಆಗಿರುತ್ತೆ. ಸಮವಾದ ತಾಪಮಾನ ಮತ್ತು ಹೆಚ್ಚು ಮಳೆಯಾಗುವ ಹವಾಮಾನ ಉಷ್ಣಮಂಡಲದಲ್ಲಿನ ಹವಾಮಾನವಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಮುಂದಿನ ಪ್ರಶ್ನೆ ನೋಡ್ರಿ. ನಾಲ್ಕನೇ ಪ್ರಶ್ನೆ ನೋಡ್ತಾ ಇದ್ದೀರಾ? ನಾಲ್ಕನೇ ಪ್ರಶ್ನೆ ಏನಿದೆ? ಕೆಳಗಿನ ಯಾವ ದೇಶ ಉಷ್ಣಮಂಡಲದಲ್ಲಿದೆ ಅಂತ ಕೇಳಿದ್ದಾರೆ ಅವರು. ಕೆಳಗಿನ ಯಾವ ದೇಶ ಉಷ್ಣಮಂಡಲದಲ್ಲಿದೆ? ರೈಟ್, ಯಾವ ದೇಶ ಇದೆ? ಕೆನಡಾ ಇದೆನಾ, ಬ್ರೆಜಿಲ್, ರಷ್ಯಾ, ಫ್ರಾನ್ಸ್? ಯಾವುದು? ಯಾವ ದೇಶ ಅಂತೇಳಿ ಪರ್ಟಿಕ್ಯುಲರ್ ಮಾಡಿದ್ದಾರೆ. ಯಾವ ದೇಶ ಇದೆ? ಯಾವ ದೇಶ ಇದೆ? ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಕೆನಡಾ ಇಲ್ಲ, ರಷ್ಯಾ ಕೂಡ ಇಲ್ಲ, ಫ್ರಾನ್ಸ್ ಕೂಡ ಇಲ್ಲ, ಇರೋದು ಬ್ರೆಜಿಲ್ ಇದೆ. ಉಷ್ಣಮಂಡಲದಲ್ಲಿ ಯಾವ ದೇಶ ಇದೆ ಅಂತ ಹೇಳಿದ್ರೆ ಬ್ರೆಜಿಲ್ ಇದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ. ಮುಂದಿನ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ ನೋಡ್ತಾ ಇದ್ದೀರಾ. ಉಷ್ಣಮಂಡಲ ಪ್ರದೇಶಗಳಲ್ಲಿ ಮುಖ್ಯವಾಗಿ ಯಾವ ಥರದ ಕಾಡು ಕಂಡುಬರುತ್ತದೆ? ಯಾವ ರಕದ ಅಲ್ಲದು, ಯಾವ ತರಹದ ಕಾಡು ಕಂಡುಬರುತ್ತದೆ ಅಂತೇಳಿ ಪ್ರಶ್ನೆ. ಕಂಡುಬರುತ್ತೆ. ಯಾವ ಥರದ ಕಾಡು ಕಂಡುಬರುತ್ತೆ ಉಷ್ಣಮಂಡಲ ಪ್ರದೇಶಗಳಲ್ಲಿ? ಶಾಖವೃಕ್ಷ ಕಾಡು, ಸಮಶೀತೋಷ್ಣ ಕಾಡು, ಟೈಗಾ ಕಾಡು, ತಂಡ್ರ, ತುಂಡ್ರ ಅಲ್ಲದು ತಂಡ್ರ ಕಾಡು, ತಂಡ್ರ ಫಾರೆಸ್ಟ್ ಅಂತ ಕರೀತಾರೆ. ಯಾವುದು? ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಶಾಖ ವೃಕ್ಷ ಕಾಡು ಕಂಡು ಬರುತ್ತೆ. ಉಷ್ಣ ವೃಕ್ಷ, ಶಾಖ ವೃಕ್ಷ ಅಂತ ಕರೀತಾರೆ. ಶಾಖ ವೃಕ್ಷ ಕಾಡು ಈ ಒಂದು ಉಷ್ಣಮಂಡಲ ಪ್ರದೇಶಗಳಲ್ಲಿ ಕಂಡುಬರತಕ್ಕಂಥ ಕಾಡಾಗಿದೆ, ಶಾಖ ವೃಕ್ಷ ಕಾಡು. ಮುಂದಿನ ಪ್ರಶ್ನೆಗೆ ನೋಡೋಣ. ಏಳನೇ ಆರನೇ ಪ್ರಶ್ನೆ. ಆರನೇ ಪ್ರಶ್ನೆ ನೋಡ್ತಾ ಇದ್ದೀರಿ ನೀವೆಲ್ಲರೂ. ಎಸ್, ಉಷ್ಣಮಂಡಲ ಪ್ರದೇಶಗಳಲ್ಲಿ ದಿನ ಮತ್ತು ರಾತ್ರಿ ಸಮಯ ಯಾವ ರೀತಿ ಇರುತ್ತದೆ ಅಂತ ಕೇಳಿದಾರೆ ಅವರು. ದಿನ ಹೆಚ್ಚು ಇರುತ್ತೆ, ರಾತ್ರಿಯು ಚಿಕ್ಕದಿರುತ್ತೆ. ದಿನ ಮತ್ತು ರಾತ್ರಿ ಸರಿ ಸಮ, ದಿನ ಮತ್ತು ರಾತ್ರಿ ಸರಿ ಸರಾಸರಿ ಸಮಾನ. ದಿನ ತುಂಬ ಚಿಕ್ಕದ್ದು, ರಾತ್ರಿ ಮಾತ್ರ ಜಾಸ್ತಿ. ಯಾವುದು? ಒಂದು ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ ನೋಡ್ರಿ ಆಪ್ಷನ್. ದಿನ ಮತ್ತು ರಾತ್ರಿ ಸರಾಸರಿ ಸಮನಾಗಿರುತ್ತವೆ. ಉಷ್ಣಮಂಡಲದಲ್ಲಿ ದಿನ ಮತ್ತು ರಾತ್ರಿ ಸರಾಸರಿ ಸಮನಾಗಿರುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ, ಏಳನೇ ಪ್ರಶ್ನೆ. ಎಸ್, ಏಳನೇ ಪ್ರಶ್ನೆ ನೋಡ್ರಿ. ಉಷ್ಣಮಂಡಲದಲ್ಲಿ ಸಾಮಾನ್ಯವಾಗಿ ಯಾವ ಬೆಳೆಗಳನ್ನು ಬೆಳೆಯಲಾಗುತ್ತದೆ ಅಂತೇಳಿ ಕೇಳಿದ್ದಾರೆ. ಗೋಧಿ, ಜೋಳ, ಬಿದಿರು, ಚಹಾ, ಅಕ್ಕಿ, ಸಕ್ಕರೆ ಕಬ್ಬು, ಕಾಫಿ, ಆಲೂಗಡ್ಡೆ, ಬೀನ್ಸ್. ಯಾವುದು ಸರಿಯಾದ ಉತ್ತರ ಏಳನೇ ಪ್ರಶ್ನೆಗೆ? ಅಕ್ಕಿ, ಸಕ್ಕರೆ ಕಬ್ಬು ಅಥವಾ ಕಬ್ಬು ಅಂತ ಹೇಳ್ಬೋದು, ಕಾಫಿ, ಇವು ಉಷ್ಣಮಂಡಲದಲ್ಲಿ ಬೆಳೀತಕ್ಕಂಥ ಬೆಳೆಗಳಾಗಿವೆ. ಅಕ್ಕಿ, ಸಕ್ಕರೆ ಕಬ್ಬು, ಕಾಫಿ. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ನೋಡ್ತಾ ಇದ್ರೆ ಮುಂದಿನ ಪ್ರಶ್ನೆ, ಉಷ್ಣಮಂಡಲದಲ್ಲಿ ಕಂಡುಬರುವ ಮೃಗಗಳು ಯಾವುದು? ಮೃಗಗಳಲ್ಲಿ ಯಾವುದು ಅಂತ ಕೇಳಿದಾರೆ. ಸುಮಾರು ಮೃಗಗಳಲ್ಲಿ ಕಂಡು ಬರ್ತಾವೆ ಉಷ್ಣಮಂಡಲದಲ್ಲಿ, ಅದರಲ್ಲಿ ಯಾವುದು ಅಂತ ಕೇಳಿದಾರೆ ಅವರು. ಯಾವುದು? ಧ್ರುವ ಕರಡಿ, ಜಿಂಕೆ, ಸಿಂಹ, ಎಲ್ಕಾ. ಸರಿಯಾದಂಥ ಉತ್ತರ ಯಾವುದು ಎಂಟನೇ ಪ್ರಶ್ನೆಗೆ? ಸರಿಯಾದಂಥ ಉತ್ತರ ಸಿಂಹ. ಆಯ್ಕೆ ಸಿ ಸರಿಯಾದಂಥ ಉತ್ತರ, ಸಿಂಹ. ಉಷ್ಣಮಂಡಲದಲ್ಲಿ ಕಂಡುಬರುತ್ತವ ಕಂಡುಬರತಕ್ಕಂಥ ಮೃಗ ಸಿಂಹ. ಒಂಬತ್ತನೇ ಪ್ರಶ್ನೆ ನೋಡೋಣ. ಉಷ್ಣಮಂಡಲ ಪ್ರದೇಶಗಳಲ್ಲಿ ಮಳೆಯ ಪ್ರಮಾಣ ಹೇಗಿರುತ್ತೆ? ಜಾಸ್ತಿ ಇರುತ್ತಾ, ಕಡಿಮೆ ಇರುತ್ತಾ, ಅಥವಾ ಅವರೇಜ್ ಆಗಿ ಸರಾಸರಿ ಆಗಿರುತ್ತಾ, ಅದು ಪೂರ್ತಿ ಕಡಿಮೆ ಇರುತ್ತಾ? ಬಹಳ ಹೆಚ್ಚು, ಮಧ್ಯಮ, ಅತಿ ಹೆಚ್ಚು, ಮಳೆಯೇ ಇಲ್ಲ. ಉಷ್ಣಮಂಡಲದಲ್ಲಿ ಪ್ರದೇಶಗಳಲ್ಲಿ ಉಷ್ಣಮಂಡಲ ಪ್ರದೇಶಗಳಲ್ಲಿ ಮಳೆಯ ಪ್ರಮಾಣ ಹೇಗಿರುತ್ತೆ? ಒಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಯಾವುದು? ಸಿ, ಉಷ್ಣಮಂಡಲ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಮಳೆ ಇರುತ್ತೆ. ಉಷ್ಣಮಂಡಲ ಪ್ರದೇಶಗಳಲ್ಲಿ ಮಳೆ ಅತಿ ಹೆಚ್ಚು ಇರುತ್ತೆ. ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ ಈ ಒಂದು ಅವಧಿಯಲ್ಲಿ ಕೊನೆಯ ಪ್ರಶ್ನೆಯನ್ನು ನೋಡಿ ಏನಿದೆ ಅಂತೇಳಿ. ಈ ಕೆಳಗಿನ ಯಾವ ಸಮುದ್ರದ ಸುತ್ತಲೂ ಉಷ್ಣಮಂಡಲ ವ್ಯಾಪಿಸಿದೆ? ಬಹಳ ಕ್ಲಿಯರಾಗಿ ಕೇಳಿದಾರೆ. ಆರ್ಕ್ಟಿಕ್ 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 ಸಮುದ್ರ, ಅಂಟ್ಲಾಂಟಿಕ್ ಸಾರಿ ಅಟ್ಲಾಂಟಿಕ್ ಸಮುದ್ರ, ಇಂಡಿಯನ್ ಸಮುದ್ರ, ಎಲ್ಲ ಮೂರು ಸಮುದ್ರಗಳಂತ ಕೇಳಿದ್ದಾರೆ. ಯಾವುದು ಸರಿಯಾದಂಥ ಉತ್ತರ ಯಾವುದು ಇದಕ್ಕೆ?
ಈ ಕೆಳಗಿನ ಯಾವ ಸಮುದ್ರದ ಸುತ್ತಲೂ ಉಷ್ಣಮಂಡಲ ವ್ಯಾಪಿಸಿದೆ? ಆರ್ಕಿಟಿಕ್ ಸಮುದ್ರ, ಅಟ್ಲಾಂಟಿಕ್ ಸಮುದ್ರ, ಇಂಡಿಯನ್ ಸಮುದ್ರ, ಈ ಎಲ್ಲ ಮೂರು ಸಮುದ್ರಗಳಲ್ಲಿ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸರಿಯಾದಂಥದ್ದು. ಯಾವ್ಯಾವುದು? ಆರ್ಕಿಟಿಕ್ ಸಮುದ್ರದಲ್ಲಿ ಉಷ್ಣಮಂಡಲ ಇದೆ, ಅಟ್ಲಾಂಟಿಕ್ ಸಮುದ್ರ ಇದೆ, ಇಂಡಿಯನ್ ಸಮುದ್ರ ಕೂಡ ಇದೆ. ಭಾರತ್ ಸಮುದ್ರ ಅಂತೇಳಿ ಕೂಡ ಕರೀತಾರೆ. ಓಕೆ, ಇಂಡಿಯನ್ ಸಿ ಅಂತೇಳಿ. ಓಕೆ ಆತ್ಮೀಯರೇ, ಇವತ್ತಿನ ಒಂದು ತರಗತಿ ನನಗನಿಸಿದ ಮಟ್ಟಿಗೆ ನಿಮ್ಮ ಮುಂಬರಿರ್ತಕ್ಕಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಭಾಳಷ್ಟು ಅಂದರೆ ಭಾಳಷ್ಟು ಮುಖ್ಯ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.